ಅನಾಥ ಮಕ್ಕಳಿಗೆ ಬುಕ್ ಹಣ್ಣು ವಿತರಿಸಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಿದ ಪ್ರವೀಣ ನಾಯಿಕ. ಬೆಳಗಾವಿ ಜಿಲ್ಲೆಯ ಅಥಣಿ ನಗರದಲ್ಲಿರುವ ಕಮಲ ಅನಾಥ ಹಾಗೂ ನಿರ್ಗತಿಕರ ಆಶ್ರಮದಲ್ಲಿ ಪಂಡಿತ ಜವಾಹರ್ಲಾಲ್ ನೆಹರು ಜಯಂತಿ ಹಾಗೂ ಮಕ್ಕಳ ದಿನಾಚರಣೆಯನ್ನ ಮಕ್ಕಳಿಗೆ ಹಣ್ಣು ಮತ್ತು ಬುಕ್ ನೀಡುವ ಮೂಲಕ ಆಚರಿಸಲಾಯಿತು. ಮದಭಾವಿ ಗ್ರಾಮದ ಕ್ರಾಂತಿವೀರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಸದಸ್ಯರಾದ ಪ್ರವೀಣ ನಾಯ್ಕ ಬುಕ್ ಹಾಗೂ ಹಣ್ಣು ಅನಾಥ ಮಕ್ಕಳಿಗೆ ವಿತರಿಸಿ ಮಾತನಾಡಿದ ಅವರು, ಮಕ್ಕಳು ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯೊಂದಿಗೆ ಬೆಳೆದು ಭಾರತದ ಉತ್ತಮ ಪ್ರಜೆ ಆಗಬೇಕು ಅಂತ ಹೇಳಿದ್ರು. ನೀವು ಅನಾಥರು ಅಲ್ಲ, ನಿಮ್ಮ ಜೊತೆ ನಾವೆಲ್ಲರೂ ಇದ್ದೇವೆ ಅಂತ ಧೈರ್ಯ ತುಂಬಿದ್ರು. ಸಂಸ್ಥಾಪಕ ಅಧ್ಯಕ್ಷರಾದ ನಿಜಪ್ಪ ಹಿರೇಮನಿ ಅವರು ದಿನನಿತ್ಯ ನಿರ್ಗತಿಕರಿಗೆ ಹಾಗೂ ಅನಾಥರಿಗೆ ರಾತ್ರಿ ಸಮಯದಲ್ಲಿ ಊಟವನ್ನ ವಿತರಿಸ್ತಾ ಇರುವುದು ಶ್ಲಾಘನೀಯವಾಗಿತ್ತು ಅಂತ ಮಾತನಾಡಿದರು. ನಿಜಪ್ಪ ಹಿರೇಮನಿ ಅವರಿಗೆ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಎಂಜಿ ಬ್ಯಾಂಕ್ ನಿವೃತ್ತಿ ಮ್ಯಾನೇಜರ್ ಶರಣಪ್ಪ ಶಿಂಧೆ, ರಾಜ್ಯ ಮಾಧ್ಯಮ ಘಟಕದ ಅಧ್ಯಕ್ಷ, All India Media Association district president Mahesh Sharma, ಮುಖಂಡರಾದ ಅನಿಲ ಭಾಮನೆ, ಆದಿತ್ಯ ನಾಯಕ ಹಾಗೂ ಮಕ್ಕಳು ಉಪಸ್ಥಿತರಿದ್ದರು.
ಇವತ್ತು ನಿಜವಾಗಿಯೂ ನಮಗೆ ಬೇಕಾಗಿರುವುದಂದ್ರೆ ಹಣ, ಆಸ್ತಿ, ಅಂತಸ್ತಲ್ಲ. ಏನಂದ್ರೆ ಒಂದು ಏನೋ ನಮ್ಮ ಸೇವೆ ಬಗ್ಗೆ ನಮಗೊಂದು ಏನು ನಮಗೆ ಹುಮ್ಮಸ್ಸನ್ನು ನೀಡ್ತಾರೋ ಆ ಹುಮ್ಮಸ್ಸು ಏನು ಮಾಡಿದೆ ಇನ್ನೂ ನಮಗೆ ಸೇವೆ ಮಾಡೋದಕ್ಕಾಗಿ ಒಂದು <coughs> ಬಲ ತರ್ತದೆ, ಶಕ್ತಿ ತರ್ತದೆ. ಅದನ್ನ ಇವತ್ತು ಬ್ರದರ್ ಅವರು ಮಾಡಿದ್ದಾರೆ. ಸೊ ಅವರು ಹೇಳ್ತಾ ಇದ್ರು, ನಾವು ಮಾಡುವಂತಹ ಸೇವೆ ಅದು ಶ್ಲಾಘನೀಯವಾದದ್ದು. ಸೊ ಇವತ್ತು ಖಂಡಿತವಾಗಿ ನಮಗೆ ಬಹಳ ಇನ್ನೂ ನಾವು ಮಾಡಬೇಕು. ಇನ್ನೂ ಅಥಣಿಯಲ್ಲಿ ಮಾನಸಿಕ ಅಸ್ವಸ್ಥರಾಗಿರ್ಬೋದು, ಭಿಕ್ಷುಕರಾಗಿರ್ಬೋದು, ಅಥವಾ ಬೀದಿಯಲ್ಲಿ ಬಿದ್ದಂತಹ ವ್ಯಕ್ತಿಗಳಾಗಿರ್ಬೋದು, ಅಥವಾ ಬಸ್ ತಪ್ಪಿದ ಜನಗಳಾಗಿರ್ಬೋದು, ಹೀಗೆ ಹಲವಾರು ರೀತಿಯಲ್ಲಿ ಸಮಾಜದಲ್ಲಿ ಕೊಂದೋಗಿರುವಂತಹ ಜನಗಳಾಗಿರ್ಬೋದು, ಹೀಗೆ ನೊಂದ ಜೀವಿಗಳಿಗೆ ಇನ್ನೂ ನಾವು ಸಂತೈಸುವಂತಹ ಕೆಲಸವನ್ನ, ಇನ್ನೂ ಅವರನ್ನ ಉತ್ತೇಜಿಸಿ ಅವರನ್ನ ಸರಿಯಾದ ಮಾರ್ಗಕ್ಕೆ ತರುವಂತಹ ಕೆಲಸವನ್ನ ಮತ್ತು ಅನಾರೋಗ್ಯವಿರುವಂತಹ ವ್ಯಕ್ತಿಗಳನ್ನ ಬಲಪಡಿಸಿ ಅವರ ಮತ್ತೆ ತಿರುಗಿ ಒಂದು ಹೊಸ ಜೀವನ ಕೊಡುವುದಕ್ಕಾಗಿ ಇನ್ನೂ ನಾವು ಕೆಲಸ ಮಾಡಬೇಕು. ಇನ್ನೂ ನಾವು ಲಕ್ಷಾಂತರ ಜನ ಈ ಅಥಣಿ ತಾಲೂಕದಲ್ಲಿದ್ದಾರೆ, ಅಂಥವ್ರೆಲ್ಲ ಈ ಶ್ರೀಮತಿ ಕಮಲಾ ವೃದ್ಧಾಶ್ರಮ, ವಿಧವಾಶ್ರಮ ಮತ್ತು ಶ್ರೀಮತಿ ಕಮಲಾ ಮಕ್ಕಳ ಆಶ್ರಮ ಮತ್ತು ನಿರ್ಗತಿಕರ ಆಶ್ರಮ ಈ ಇನ್ನೂ ಕೆಲಸ ಮಾಡ್ಲಂತ ಹೇಳಿ ಅವ್ರೇನು ನಮಗೆ ಹೆಮ್ಮೆ ಇವತ್ತೇನು ಪ್ರೋತ್ಸಾಹ ಮಾಡಿದಾರೋ, ಖಂಡಿತವಾಗಿ ಸರ್ ನಾವು ಇನ್ನೂ ಮಾಡ್ತೇವೆ. ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚು ಈ ಅಥಣಿಯಲ್ಲಿ ಕೆಲಸ ಮಾಡೋದಕ್ಕಾಗಿ ನಾವು ತಯಾರು ಅಂತ ಹೇಳಿ ಹೇಳಿಕೆ ನಾನು ಬಯಸ್ತೇನೆ ಇವತ್ತು.
ಕಮಲಾ ಆಶ್ರಮ ಮಕ್ಕಳ ಜೊತೆ ಏನೋ ಒಂದು ಕಾರ್ಯಕ್ರಮ ಹಂಚ್ಕೊಳ್ಬೇಕನ್ನೋ ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೇವೆ. ಅದೇ ರೀತಿ ನಮ್ಮ ಜೊತೆಗೆ ಆಗಮಿಸಿರುವಂತಹ ಮಹೇಶ್ ಶರ್ಮಾ ಸರ್ ಅವರು, ಅದೇ ರೀತಿ ಬಾಮಣೆ ಸರ್ ಅವರು, ಅದೇ ರೀತಿ ಸಿಂಧೂರ್ ಸರ್ ಅವರು, ಶಿಂದೆ ಸರ್ ಅವರು ಆಗಮಿಸಿದ್ದಾರೆ. ಇವತ್ತು ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡುತ್ತಾ ಇವತ್ತು ಮಕ್ಕಳಿಗಾಗಿ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡುವಗೋಸ್ಕರ ಹಾಗೂ ಅನಾಥರಾಗಿ ಇವತ್ತು ತಿರುಗಾಡುವಂತಹ ಜನರಿಗೆ ಕೂಡ ತಮ್ಮ ಸಂಸ್ಥೆ ವತಿಯಿಂದ ಒಂದು ಅನ್ನ ಸಂತರ್ಪಣೆಯನ್ನು ದಿನನಿತ್ಯ ನೋಡ್ತಾ ಇದ್ದೀವಿ. ಪ್ರತಿ ದಿನ ರಾತ್ರಿ ಅಲ್ಲಿ ಹೋಗಿ ಅವ್ರ ಮಕ್ಕಳಿಗೆ ಹಾಗೂ ವಯೋವೃದ್ಧರವರಿಗೆ ಅನ್ನವನ್ನು ನೀಡುತ್ತಿರುವುದು ಇದು ಶ್ಲಾಘನೀಯವಾದದ್ದು. ಯಾಕಂದ್ರೆ
ಏ ಸೇವಾದಾರಿಗಳಿಗೆ ಬೇಕಲ್ಲ.
ಸರಿ. ಬರ್ರಿ. ಬೇಕಂತ.
ಬರ್ರಿ. ಹ್ಮ್.
ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿಲ್ಲ.
ತೆಗಿಬೇಡಣ್ಣ.
ಈಗ ಹಂಗ ಹಂಗ ಕೊಟ್ಬಿಡಕ್ಕೆ ಹೌದು.
ಕೊಟ್ಬಿಡಿ ಸರ್, ಕೈ ಕೊಟ್ಟು.
ನೀವು ಒಂದೊಂದು ಹಿಡ್ಕೊರಿ.